ನಾವು ತಿನ್ನುವ ಆಹಾರದಲ್ಲಿ ಹೆಚ್ಚಾನೆಚ್ಚು ಎಲ್ಲ ರಿಫೈನ್ಡ್ ಇರ್ತಾವೆ. ರಿಫೈನ್ಡ್ ಹಿಟ್ಟು, refined milk, refined honey, refined salt, refined sugar, ಇಷ್ಟೇ ಅಲ್ಲದೆ ರಿಫೈನ್ಡ್ ಆಯಿಲ್ ಕೂಡ. ಈ ರಿಫೈನ್ಡ್ ಫುಡ್ ಅನ್ನೋದು ಕಾರ್ಪೊರೇಟ್ ಕಂಪನೀಸ್ ನಮಗೆ ಗೊತ್ತಾಗದೇ ಇರುವ ಹಾಗೆ ರೂಢಿ ಅಂದರೆ ಅಭ್ಯಾಸ ಮಾಡಿಸಿದ್ದಾರೆ. ರಿಫೈನ್ಡ್ ಆಯಿಲ್ ಅನ್ನೋದು ನಿಮಗೆ ಒಂದು ಎಸೆನ್ಷಿಯಲ್ ಗುಡ್. ಇದಿಲ್ಲದೆ ಯಾವುದೇ ಮನೆಯಲ್ಲಿ ಅಡುಗೆ ಆಗೋದಿಲ್ಲ. ಆದ್ರೆ ಈ ರಿಫೈನ್ಡ್ ಪ್ರೊಸೆಸ್ ಅನ್ನೋದು ದೊಡ್ಡ ಫ್ಯಾಕ್ಟರೀಸ್ ನಲ್ಲಿ ನಡೆಯುತ್ತೆ. ಈ ಪ್ರೊಸೆಸ್ ನಲ್ಲಿ ಹೈ ಟೆಂಪರೇಚರ್ ನಿಂದ ಆಯಿಲ್ ನ ಬಿಸಿ ಮಾಡಿ ಹಾನಿಕರವಾದ ಕೆಮಿಕಲ್ಸ್ ನ ಮಿಕ್ಸ್ ಮಾಡ್ತಾರೆ. ನಾವು ಇದನ್ನ ಫುಡ್ ನಲ್ಲಿ ಯೂಸ್ ಮಾಡಿ ತಿನ್ನೋದ್ರಿಂದ ಅದು ನಮ್ಮ ಶರೀರದಲ್ಲಿ ಹೋಗಿ ಬ್ಲಡ್ ಸೆಲ್ಸ್ ನಲ್ಲಿ ಮಿಕ್ಸ್ ಆಗಿ ಹೋಗುತ್ತೆ. ಸೊ ಈ ಕೆಮಿಕಲ್ಸ್ ನಿಂದ ನಿಮಗೆ heart disease, B P, cancer, skin disease, digestive problem ಬರ್ತಾವೆ. ಅಸಲಿಗೆ ಈ ರಿಫೈನ್ಡ್ ಆಯಿಲ್ ಅಂದರೆ ಏನು? ಕಾರ್ಪೊರೇಟ್ ಕಂಪನೀಸ್ ನಮಗೆ ಹೇಗೆ ಮೋಸ ಮಾಡ್ತಾವೆ? ಇದರಲ್ಲಿ ಏನು ಮಿಕ್ಸ್ ಮಾಡ್ತಾರೆ? ಇದು ನಮಗೆ ಎಷ್ಟು ಡೇಂಜರಸ್? ಹಾಗೆ ರಿಫೈನ್ಡ್ ಆಯಿಲ್ ನ ಬಿಟ್ಟು ನಾವು ಅಡುಗೆ ಮಾಡೋದಕ್ಕೆ ಅಲ್ಟರ್ನೇಟಿವ್ ಆಯಿಲ್ಸ್ ಯಾವವು? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಫ್ರೆಂಡ್ಸ್, ನನ್ನದೊಂದು ಸಣ್ಣ ರಿಕ್ವೆಸ್ಟ್. ಈ ವಿಡಿಯೋಗೆ ನಾನು ಐದ್ನೂರು ಲೈಕ್ಸ್ ಟಾರ್ಗೆಟ್ ಅನ್ನ ಕೊಡ್ತಿದ್ದೀನಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ. ನಾನು ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡೋದಕ್ಕೆ ನನಗೆ ಸ್ಫೂರ್ತಿ, ಮೋಟಿವೇಟ್ ಆಗತ್ತೆ. ಪ್ಲೀಸ್ ಲೈಕ್ ಮಾಡಿ. ಒಂದು ಲೀಟರ್ ಗಾಂಧಿ ಎಣ್ಣೆನ ಅಂದರೆ ಕುಕ್ಕಿಂಗ್ ಆಯಿಲ್ ನ ತಯಾರು ಮಾಡ್ಬೇಕಂದ್ರೆ ಪ್ರೊಡ್ಯೂಸ್ ಮಾಡೋದಕ್ಕೆ ಎರಡು ಕೆಜಿ ಶೇಂಗಾ ಬೇಕು. ಒಂದು ಕಿಲೋ ಶೇಂಗಾ ಹೋಲ್ಸೇಲ್ ನಲ್ಲಿ ನೂರ ಇಪ್ಪತ್ತು ರೂಪಾಯಿ, ಅಂದರೆ ಎರಡು ಕಿಲೋಗೆ ಎರಡ್ ನೂರ ನಲ್ವತ್ತು ರೂಪಾಯಿ. ಆದ್ರೆ ಒಂದು ಲೀಟರ್ ಗಾಂಧಿ ಎಣ್ಣೆ ಪ್ಯಾಕೆಟ್ ಗೆ ಮಾತ್ರ ನೂರ ಎಪ್ಪತ್ತು ರೂಪಾಯಿಗೆ ಬರುತ್ತೆ. Labour charge, transport charge, wholesaler commission ಇವೆಲ್ಲ ಕೂಡಿಸಿದರೂ ಕೂಡ ಇವಾಗ ಇರುವ ರೇಟ್ಗಿಂತ ಹೆಚ್ಚು ಇರಬೇಕು. ಆದರೆ ನಮಗೆ ಅಷ್ಟು ಕಡಿಮೆ ಬೆಲೆಗೆ ಬರೋದಕ್ಕೆ ಕಾರಣ ಆಯಿಲ್ ರಿಫೈನ್ಮೆಂಟ್ ಮಾಡೋದ್ರಿಂದ. ಸೊ ಈ ಕುಕ್ಕಿಂಗ್ ಆಯಿಲ್ ರಿಫೈನ್ಮೆಂಟ್ ಅನ್ನೋದು ಹೇಗೆ ಇರುತ್ತೆ ಅಂತ ನಾವು ಇವಾಗ ನೋಡೋಣ. ಟೆಕ್ನಿಕಲಿ ಕುಕ್ಕಿಂಗ್ ಆಯಿಲ್ ರಿಫೈನ್ಮೆಂಟ್ ಅನ್ನೋದು ಐದು ಪ್ರೊಸೆಸ್ ನಲ್ಲಿ ನಡೆಯುತ್ತೆ. ಅದು number one degumming, number two neutralisation, number three bleaching, number four winterisation, number five deodorisation. Technical ಆಗಿ ಅಲ್ಲದೆ ಸಿಂಪಲ್ ಆಗಿ ನಿಮಗೆ ಅರ್ಥ ಆಗುವ ಹಾಗೆ ಕುಕ್ಕಿಂಗ್ ಆಯಿಲ್ ಹೇಗೆ ತಯಾರು ಆಗತ್ತೆ ಅಂತ ನೋಡೋಣ. ಶೇಂಗಾ ಇಲ್ಲ ಸನ್ಫ್ಲವರ್ ಸೀಡ್ಸ್ ನಿಂದ ಆಯಿಲ್ ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಆದರೆ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡೋದು ಕಾರ್ಪೊರೇಟ್ ಕಂಪನೀಸ್ ಆಗಿರೋದ್ರಿಂದ ಆ ಕಾಯಿಗಳಿಂದ ಬರುವ ಆಯಿಲ್ ನಲ್ಲಿ ಒಂದು ಪರ್ಸೆಂಟ್ ಕೂಡ ಆ ಕಾಯಿಯಲ್ಲಿ ಇರದ ಹಾಗೆ ಪೂರ್ತಿ ಹಿಂಡುವುದಕ್ಕೆ ಹೆಕ್ಸೇನ್ ಅನ್ನುವ ಕೆಮಿಕಲ್ ನ ಮಿಕ್ಸ್ ಮಾಡ್ತಾರೆ. ಪೆಟ್ರೋಲ್, ಡೀಸೆಲ್, ಗ್ಯಾಸೋಲಿನ್ ಎಲ್ಲ ಕ್ರೂಡ್ ಆಯಿಲ್ ನಿಂದ ಬರುತ್ತೆ ಅಲ್ಲ, ಈ ಹೆಕ್ಸೇನ್ ಕೂಡ ಕ್ರೂಡ್ ಆಯಿಲ್ ನಿಂದ ಬರುತ್ತೆ. ಸೊ ಹೆಕ್ಸೇನ್ ನ ಒಂದು ಸಹಜ ಗುಣ ಏನೆಂದರೆ ಇದು ಆಯಿಲ್ ನ ಹೀರಿಕೊಳ್ಳುತ್ತದೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಕೈಗಾಗ್ಲಿ ಯಾವ್ದಾದ್ರು ವಸ್ತುವಿನ ಮೇಲೆ ಬಿದ್ದ ಪೇಂಟ್ ನ ತೆಗಿಬೇಕಂದ್ರೆ ಟರ್ಪಂಟೈನ್ ನ ಯೂಸ್ ಮಾಡಿ ಕ್ಲೀನ್ ಮಾಡಿಕೊಳ್ತೀವಿ ಅಲ್ವಾ? ಸೊ ಆಸ್ it is ಈ ಹೆಕ್ಸೈನ್ ನ ಆಯಿಲ್ ಸೀಡ್ಸ್ ನಲ್ಲಿ ಮಿಕ್ಸ್ ಮಾಡಿ ಎರಡ್ ನೂರಿಂದ ಮುನ್ನೂರು ಡಿಗ್ರಿ ಬಿಸಿ ಮಾಡೋದ್ರಿಂದ ಆಯಿಲ್ ಸೀಡ್ಸ್ ನಲ್ಲಿ ಇರುವ ಪೂರ್ತಿ ಆಯಿಲ್ ನ ಈ ಹೆಕ್ಸೈನ್ ಅನ್ನುವ ಪೆಟ್ರೋಲಿಯಂ ಪ್ರಾಡಕ್ಟ್ ಹೀರಿಕೊಳ್ಳುತ್ತೆ. ಆ ನಂತರ ಬರುವ ಆಯಿಲ್ ಸ್ಟಿಕ್ಕಿನೆಸ್ ಇರುತ್ತೆ, ಅಂದರೆ ಜಿಗುಟು.